Back to school eye check campaign. Start the school year right with healthy vision for your kids. Free kids eye checkup plus fifteen percent off on kids frame. Only at Kaveri Opticians next to Flower Market, Malleshwaram.
ಈ ಒಂದು ಅಹಮದಾಬಾದ್ನಲ್ಲಿ ನಡೆದಂತಹ ವಿಮಾನ ದುರಂತ ಪ್ರಕರಣದ ನಂತರ ಸಣ್ಣ ವಿಮಾನ ಟರ್ಬುಲೆನ್ಸ್ ಆದರೂ ಕೂಡ ಗಡಗಡ ಅಂತ ನಡುಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಭಾಳ ಜನ ವಿಮಾನ ಪ್ರಯಾಣವನ್ನು ಮಾಡೋಕ್ಕೆ ಹಿಂದೆ ಮುಂದೆ ನೋಡುವಂತಹ ಪರಿಸ್ಥಿತಿ. ಆದರೆ ಪ್ರತಿದಿನ ಹಾಗೆ ಆಗಲ್ಲ ಅಂತ ನಮಗೆ ನಾವು ಸಮಾಧಾನ ಮಾಡಿಕೊಂಡು ಮುಂದಕ್ಕೆ ಹೋಗ್ತಾ ಇರಬೇಕು. ಯಾಕೆ ಅಂದರೆ ಸಾಯ್ತೀವಿ ಅಂತ ಗೊತ್ತಿದ್ರು ಪ್ರತಿದಿನ ಜೀವಿಸ್ತೀವಲ್ಲ ಹಾಗೆ.
ಹ್ಮ್ ನಿಜ.
ಅದೇ ರೀತಿ ಮೂರು ದುರಂತಗಳು ನಡೆದಿವೆ ಇವತ್ತು, ನಿನ್ನೆಯಿಂದ ಇವತ್ತು ಟ್ವೆಂಟಿ ಫೋರ್ ಅವರ್ಸಲ್ಲಿ ಅಹಮದಾಬಾದ್ನಲ್ಲಿ ನಡೆದ ಮೇಲೆ.
Yes ma'am, Ahmedabad Air India ವಿಮಾನ ದುರಂತದ ಬೆನ್ನಲ್ಲೇ ಈಗ ಸಾಲು ಸಾಲು ದುರಂತಗಳು ನಡೀತಾನೆ ಇದೆ.
ಮೂರು ದೃಶ್ಯಗಳು.
ಎಸ್
ಒಂದು ಟೇಕ್ ಆಫ್ ಆಗಿ ರಿಟರ್ನ್ ಆಗಿರೋದು, ಅದು Hong Kong. ವಿಮಾನಕ್ಕೆ ಬೆಂಕಿ ಆಗಿರೋದು ಲಖನೌದಲ್ಲಿ, ರೈಲು ಬೋಗಿಗೆ ಬೆಂಕಿ ಹೊತ್ಕೊಂಡಿರೋದು ಪುಣೆ ಮಹಾರಾಷ್ಟ್ರದಲ್ಲಿ.
ಹ್ಮ್ ಹೌದು.
ಸೊ ಈಗ ಒಂದೊಂದೇ ದೃಶ್ಯವನ್ನು ಎಕ್ಸ್ಪ್ಲೈನ್ ಮಾಡ್ತೀವಿ.
ಏರ್ ಇಂಡಿಯಾ ವಿಮಾನ ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ತಾಂತ್ರಿಕ ಸಮಸ್ಯೆಯಿಂದ ಪೈಲಟ್ ವಾಪಸ್ ಆಗಿದ್ದಾರೆ. Boeing seven eight seven eight Dreamliner A I three one five ವಿಮಾನವು Hong Kong ನಿಂದ ದೆಹಲಿಗೆ ಹೊರಟಿತ್ತು. ವಿಮಾನ ಟ್ರ್ಯಾಕಿಂಗ್ ಸೈಟ್ ಫ್ಲೈಟ್ ರಾಡಾರ್ ಇಪ್ಪತ್ನಾಲ್ಕರ ಪ್ರಕಾರ ಏರ್ ಇಂಡಿಯಾ ವಿಮಾನ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತರ ಹೊತ್ತಿಗೆ ದೆಹಲಿಯಲ್ಲಿ ಲ್ಯಾಂಡಿಂಗ್ ಆಗಬೇಕಾಗಿತ್ತು. ಆದರೆ ವಿಮಾನದಲ್ಲಿ ಕೆಲವು ತಾಂತ್ರಿಕ ದೋಷಗಳಿವೆ ಎಂಬ ಮಾಹಿತಿ ಬಂದ ಹಿನ್ನೆಲೆಯಲ್ಲಿ ಪೈಲಟ್ ಮುನ್ನೆಚ್ಚರಿಕಾ ಕ್ರಮವಾಗಿ ವಿಮಾನವನ್ನ Hong Kong ಕಡೆಯೇ ತಿರುಗಿಸಿದ್ದಾರೆ. ಪ್ರಯಾಣಿಕರನ್ನ ಸುರಕ್ಷಿತವಾಗಿ ಕೆಳಗಿಳಿಸಿ ವಿಮಾನವನ್ನ ಪರಿಶೀಲನೆ ಕೂಡ ಮಾಡಿದ್ದಾರೆ.
ಓಕೆ, ಸೊ ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ಗೊತ್ತಾಯಿತು technicalissue ಅಂತ.
ಹ್ಮ್
ದೆಹಲಿಗೆ ಬರಬೇಕಾಗಿತ್ತು, ಬಟ್ ರಿಟರ್ನ್ Hong Kong ಅಲ್ಲೇ ಮತ್ತೆ ಅಲ್ಲಿ ಇಳಿಸಿದ್ದಾರೆ ವಿಮಾನ. ದೊಡ್ಡ ದುರಂತ ತಪ್ಪಿತು.
ತಪ್ಪಿದೆ.
ನೆಕ್ಸ್ಟ್, ಲಕ್ನೋ ವಿಮಾನ ನಿಲ್ದಾಣದಲ್ಲಿ ಇಳಿಯುವಾಗ ಸೌದಿ ಏರ್ಲೈನ್ಸ್ನ ಚಕ್ರದಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಏ ನೆಕ್ಸ್ಟ್ ಟ್ರೈನ್ ಅಲ್ಲ ರೀ. ಲಕ್ನೋ ವಿಮಾನ ನಿಲ್ದಾಣದಲ್ಲಿ ಇಳಿಯುವಾಗ ಸೌದಿ ಏರ್ಲೈನ್ಸ್ ಚಕ್ರದಲ್ಲಿ ಬೆಂಕಿ ಕಾಣಿಸಿಕೊಂಡಿರುವ ಘಟನೆ ನಡೆದಿದೆ. ಎಲ್ಲಾ ಪ್ರಯಾಣಿಕರನ್ನು ಸುರಕ್ಷಿತವಾಗಿ ಸ್ಥಳಾಂತರಿಸಲಾಯಿತು ಮತ್ತು ಅಗ್ನಿಶಾಮಕ ತಂಡ ಬೆಂಕಿಯನ್ನು ನಿಯಂತ್ರಿಸಿದೆ. ಇನ್ನೂರ ಐವತ್ತು ಹಜ್ ಯಾತ್ರಿಕರನ್ನ ಹೊತ್ತೊಯ್ತಾ ಇತ್ತು ಈ ಸೌದಿ ಏರ್ಲೈನ್ಸ್ ವಿಮಾನ. ಲಕ್ನೋದ ಚೌಧರಿ ಚರಣ್ ಸಿಂಗ್ ವಿಮಾನ ನಿಲ್ದಾಣದಲ್ಲಿ ಇಳಿಯುವಾಗ ಲ್ಯಾಂಡಿಂಗ್ ಗೇರ್ನಲ್ಲಿ ಟೆಕ್ನಿಕಲ್ ಫಾಲ್ಟ್ ಕಾಣಿಸ್ಕೊಂತು. ಚಕ್ರದಿಂದ ಕಿಡಿಗಳು ಮತ್ತು ಹೊಗೆ ಬರ್ತಿರೋದನ್ನ ನೋಡಿದಂತಹ ಪೈಲಟ್ ವಿಮಾನವನ್ನ ನಿಲ್ಲಿಸಿ ವಾಯು ಸಂಚಾರ ನಿಯಂತ್ರಣಕ್ಕೆ ಮಾಹಿತಿ ಕೊಟ್ಟರು. ಅಗ್ನಿಶಾಮಕ ದಳ ತಂಡ ತಕ್ಷಣಕ್ಕೆ ಪ್ರತಿಕ್ರಿಯಿಸಿ ಫೋಮ್ ಮತ್ತು ನೀರನ್ನು ಬಳಸಿ ಇಪ್ಪತ್ತು ನಿಮಿಷಗಳಲ್ಲಿ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತಂದರು.
ಎಲ್ಲ ಪ್ರಯಾಣಿಕರನ್ನು ಸುರಕ್ಷಿತವಾಗಿ ಸ್ಥಳಾಂತರಿಸಲಾಗಿದೆ. Thank god.
S, ಇನ್ನು ಮತ್ತೊಂದು ಘಟನೆ, ವ್ಯಕ್ತಿಯೋರ್ವ ಮೂರನೇ ದೃಶ್ಯ, ವ್ಯಕ್ತಿಯೋರ್ವ ಸ್ಮೋಕ್ ಮಾಡಿದ ನಂತರ ಬೀಡಿಯನ್ನ ರೈಲಿನ ಕಸದ ಬುಟ್ಟಿಗೆ ಎಸೆದ ಪರಿಣಾಮ ಮುಣೆ ಪುಣೆ ದೌಂಡ್ ನಡುವೆ
ಮೂರನೇ ದೃಶ್ಯ. ಅಬಾ ಬಾಬಾ, ಇವನ್ ಕರೆದ್ಬಿಟ್ಟು ಒಂದು ಯಾವುದಾದ್ರೂ ಅವಾರ್ಡ್ ಕೊಡಬೇಕು. ಯಾವುದಾದ್ರೂ ಅವಾರ್ಡ್ ಇದ್ದರೆ ಅಗ್ನಿವೀರ್ ಅಂತ ಅವಾರ್ಡ್ ಇವನಿಗೆ ಕೊಡಬೇಕು.
ನಿಜ ನಿಜ ಅಗ್ನಿವೀರ್.
ಏನು ಹೇಳಿ?
ಹ್ಮ್ ಹ್ಮ್ ಬೆಂಕಿ ಹಚ್ಬಿಟ್ಟ.
ಅಗ್ನಿವೀರ್ ಒಳ್ಳೆ ಸೂಟೇಬಲ್ ವ್ಯಕ್ತಿ ಇವನು ಅಗ್ನಿವೀರ್. ಬೀಡಿ ಅಲ್ಲ ಅಲ್ಲ, ಟ್ರೈನಲ್ಲಿ ಬೀಡಿ ಸೇದ್ಬಿಟ್ಟು ಡಸ್ಟ್ಬಿನ್ಗೆ ಹಾಕ್ತಾನೆ.
ಹ್ಮ್
ಅದೇ ಡಸ್ಟನ್ನ ಡಸ್ಟ್ಬಿನ್ಗೆ ಹಾಕಿ ಅಂದರೆ ಯಾವನೂ ಹಾಕಲ್ಲ.
ಹಾಕಲ್ಲ, ಹೌದು
ಕಸನ ತೆಗೆದು ಡಸ್ಟ್ಬಿನ್ಗೆ ಹಾಕಿ ಅಂದರೆ ಯಾವನೂ ಹಾಕಲ್ಲ.
ನಿಜ.
ಸಿಗರೆಟ್ಟು ಬೀಡಿನೂ ಹಾಕ್ಬಿಡ್ತಾರೆ.
ಹ್ಮ್ ಪುಣೆ ದೌಂಡ್ ನಡುವೆ ಸಂಚರಿಸ್ತಾ ಇದ್ದಂಥ ರೈಲಿನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ.
ಹ್ಞೂ
ಘಟನೆಗೆ ಸಂಬಂಧಪಟ್ಟಂತೆ ಮಧ್ಯಪ್ರದೇಶದ ಐವತ್ತೈದು ವರ್ಷದ ವ್ಯಕ್ತಿಯನ್ನ ಅರೆಸ್ಟ್ ಮಾಡಲಾಗಿದೆ. ಸೋಮವಾರ ಬೆಳಗ್ಗೆ ಪುಣೆಯಿಂದ ದೌಂಡ್ಗೆ ಹೋಗುತ್ತಿದ್ದ ಡೀಸೆಲ್ ಎಲೆಕ್ಟ್ರಿಕ್ ಮಲ್ಟಿಪಲ್ ಯೂನಿಟ್ ರೈಲಿನಲ್ಲಿ ಡೆಮೋ ರೈಲಿನಲ್ಲಿ ಸಣ್ಣ ಬೆಂಕಿ ಕಾಣಿಸಿಕೊಂಡಿದೆ.
ಡೆಮೋ.
ಬೆಂಕಿಯನ್ನು ತ್ವರಿತವಾಗಿ ನಂದಿಸಲಾಯಿತು ಮತ್ತು ಘಟನೆಯಲ್ಲಿ ಯಾರಿಗೂ ಗಾಯಗಳಾಗಿಲ್ಲ. ಬೆಳಗ್ಗೆ ಎಂಟು ಗಂಟೆಗೆ ಚಲಿಸುವ ದೌಂಡ್ ಪುಣೆ ಶಟಲ್ ರೈಲಿನ ಶೌಚಾಲಯದಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು ಪ್ರಯಾಣಿಕರು ಪಾಪ ಆತಂಕಗೊಂಡಿದ್ದರು.
ಓಕೆ, ಇದು ಹೆಂಗೋ ಅನಾಹುತಗಳು ತಪ್ಪಲ್ಲ, ಅದಕ್ಕೆ ದೇವ್ರು ದೊಡ್ಡವನು ಅಂತ ಹೇಳೋದು.